ನಾನು ಕ್ಯಾರೆಟ್ ಕ್ರೀಮ್ ತಂದಿದ್ದೀನಿ. ಕ್ಯಾರೆಟ್ ಕ್ರೀಮ್, ಓ ಕ್ಯಾರೆಟ್ ಅಂದರೆ ಏನು ಅಲ್ವಾ, ಏನು ಕಲರು. ಸೊ ಇವತ್ತು ನಾನು ಅದರದ್ದೊಂದು ಕ್ರೀಮ್ ತಂದಿದ್ದೀನಿ, ಅದನ್ನು ನೀವು ದಿನ ಅಪ್ಲೈ ಮಾಡ್ಬೋದು, ನೋ ಇಶ್ಯೂಸ್. ಇವತ್ತಿನ ವಿಡಿಯೋ ಫುಲ್ಲು ಪಿಗ್ಮೆಂಟೇಷನ್ ಇರೋವ್ರಿಗೆ ಮಾತ್ರ. ಹೇಮಾ, ನಮಗೆ ಪಿಗ್ಮೆ ಪಿಗ್ಮೆಂಟೇಷನ್ ಇಲ್ಲ, ನಾವು ಮಾಡ್ಕೊಳ್ಬೋದಾ? ಫೈನ್, ಮಾಡ್ಕೊಳ್ಳಿ ಧಾರಾಳವಾಗಿ. ಇವಾಗ ನನಗೂ ಪಿಗ್ಮೆಂಟೇಷನ್ ಇವಾಗ ಇಲ್ಲ, ಸೊ ನಾನು ಮಾಡ್ಕೊಳ್ತಿದ್ದೀನಿ. ಓಕೆನಾ? ಇದನ್ನು ಕ್ಲಿಯರ್ ಮಾಡಿದ್ದೀನಿ. ಸೊ ಇದು ಪಿಗ್ಮೆಂಟೇಷನ್ ಇರೋರು ಮಾಡಲೇಬೇಕು, ಪಿಗ್ಮೆಂಟೇಷನ್ ಇಲ್ಲದೇ ಇರೋರು ಮಾಡ್ಬೋದು. ಫೈನ್, ಅದನ್ನು ಹೇಳಿದ್ದೀನಿ. ಕ್ಯಾರೆಟ್ ಎಲ್ಲರಿಗೂ ಆಗ್ಬರುತ್ತೆ ಅಲ್ವಾ? ಓಕೆ, ಇವತ್ತು ನಾನು ಬಳಸಿರೋದು ಕ್ಯಾರೆಟ್ ಕ್ರೀಮ್ಗೆ ಆಲೂಗೆಡ್ಡೆ ಸ್ಟಾರ್ಚ್. ಲಾಸ್ಟ್ ಟೈಮ್ ವೀಡಿಯೋಲಿ ತೋರಿಸಿದೆ, ಆಲೂಗೆಡ್ಡೆ ಜ್ಯೂಸ್ ಅಲ್ಲ, ಆಲೂಗೆಡ್ಡೆ ಸ್ಟಾರ್ಚ್. ಆ ಹಿಟ್ಟು ಹಿಟ್ಟು ಥರ ಇರುತ್ತೆ, ಕಾರ್ನ್ಫ್ಲೋರ್ ಥರ. ಅದರಲ್ಲಿ ಬೇಸ್ ಮಾಡಿ ಅಲೋವೆರಾ ಜೆಲ್ ಹಾಕು ಒಂದು ಕ್ರೀಮ್ ಮಾಡಿದ್ದೀನಿ. ನಿಮಗೆ ಅಲೋವೆರಾ ಜೆಲ್ ಅಲರ್ಜಿ ಆದರೆ ಸ್ಕಿಪ್ ಮಾಡಿಬಿಟ್ಟು ನೀವು ವಿಟಮಿನ್ ಇ ಆಯಿಲ್ ಹಾಕಿ. ಫೈನ್. ಇವತ್ತು ಈ ಕ್ಯಾರೆಟ್ ಕ್ರೀಮ್ ಜೊತೆ ನಮ್ಮ ಪಿಗ್ಮೆಂಟೇಷನ್ ಇರೋರಿಗೆ ಅದ್ಭುತವಾದ ವೀಡಿಯೋ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡೋದು ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಡಬಲ್ ಟ್ಯಾಪ್ ಮಾಡಿ ಆ ಸಬ್ಸ್ಕ್ರೈಬ್ ಅನ್ನೋದು ಒತ್ತಿ, ಆವಾಗ ಹೋಗುತ್ತೆ. ಓಕೆನಾ? ನೆನಕ್ಕೆ ಒಬ್ಬರು ಮೆಸೇಜ್ ಹಾಕಿದ್ರು, ಮ್ಯಾಮ್ ಇವಾಗ ಅರ್ಥ ಆಯಿತು ಅಂತ. Thank you so much. ನೀವು ಕೇಳಿದ್ರೆ ತಾನೇ ನನಗೆ ಗೊತ್ತಾಗೋದು ನಿಮ್ಗೆ ಏನು ಡೌಟ್ಸ್ ಇದೆ ಅಂತ ಅಲ್ವಾ? ನೀವು ಕೇಳಿದ್ರೆ ಒಂದು ವಾರದಿಂದ ಸುಮ್ಮನೆ ಇದ್ರಿ ನೀವು ಅಲ್ವಾ? ಸೊ ಓಕೆ, ಇವಾಗ ಅರ್ಥ ಆಯ್ತು ಅಂದರೆ ನನಗೆ ತುಂಬ ಖುಷಿ ಆಯಿತು. ಫೈನ್, ಇವಾಗ ಇವತ್ತಿನ ವೀಡಿಯೋಗೆ ಹೋಗ್ಬೇಡ ಬನ್ನಿ. ತುಂಬ ಚೆನ್ನಾಗಿದೆ. ಕ್ಯಾರೆಟ್ ಪೇಸ್ಟ್ ಮಾಡಿ ಇವತ್ತು ನನ್ನ ವೀಡಿಯೋಲಿ ಮಾಡಿರೋದು ನನಗೆ ತುಂಬ ಖುಷಿ ಕೊಟ್ಟಿದೆ. ಓಕೆನಾ? ಸೊ ನಿಮ್ಗಿನ್ನೇನೋ ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್. ಆಮೇಲೆ ಇನ್ನೊಂದು ವಿಷಯ, ಅದಕ್ಕೆ ನಾನು ಪ್ಯಾಕ್ ಏನು ಮಾಡಿದ್ದೀನಿ ಗೊತ್ತಾ? ಇವತ್ತು ನಾನು ಪ್ಯಾಕಿಗೂ ಅಷ್ಟೇ ಕ್ಯಾರೆಟ್ ಜ್ಯೂಸಲ್ಲೇ ಪ್ಯಾಕ್ ಮಾಡಿದ್ದೀನಿ. So full carrot based and potato starch based video, ಓಕೆನಾ? ಎಲ್ಲೂ ಮಾಡಿದೆ ಫುಲ್ ವೀಡಿಯೋ ವಾಚ್ ಮಾಡಿ ಹೋಗಲ್ಲ ಫ್ರೆಂಡ್ಸ್. ಇಲ್ಲ ನಾನು ಫೇಸ್ ಕ್ರೀಮ್ ಮಾಡ್ಕೊಳ್ಳೋಕ್ಕೆ ನೋಡಿ ಕ್ಯಾರೆಟ್ನ ಒಂದು ಐದು ನಿಮಿಷ ಕುದಿಯೋ ನೀರು ಹಾಕಿ ತೆಗೆದಿದ್ದೀನಿ. ಓಕೆನಾ? ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟಿಂದ ಸಿಕ್ಸ್ಟಿ ಪರ್ಸೆಂಟ್ ನೋಡಿ ಈ ಥರ ಆಗಬೇಕು ಕ್ಯಾರೆಟ್, ಅಲ್ಲಿವರೆಗೂ ಬೇಯಿಸ್ಕೊಳ್ಳಿ. ಓಕೆ, ಇದನ್ನು ನಾನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ತೀನಿ. ಅದಕ್ಕೆ ಮುಂಚೆ ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಇಲ್ಲೊಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಅದನ್ನು ಚಿಕ್ಕ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದೆ ನನಗೆ ಆಲೂಗೆಡ್ಡೆ ಸ್ಟಾರ್ಚ್ ಬೇಕು ಅಂತ. ಸೊ ಇವತ್ತು ಆಲೂಗೆಡ್ಡೆ ಸ್ಟಾರ್ಚ್, ಪೊಟ್ಯಾಟೊ ಸ್ಟಾರ್ಚಲ್ಲಿ ಕ್ರೀಮ್ ರೆಡಿ ಆಗ್ತಿದೆ. ಇದು ಪಿಗ್ಮೆಂಟೇಷನ್ ಅವರು ಕಣ್ಮುಚ್ಕೊಂಡು ಮಾಡ್ಕೊಳ್ಬೋದು. ಸೊ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಈ ಥರ ಆಗಿದೆ. ಓಕೆನಾ? ನಾನು ಇದನ್ನು ಕಂಪ್ಲೀಟಾಗಿ ಫಿಲ್ಟ್ರ್ ಮಾಡ್ಕೊಳ್ತೀನಿ. ಕರ್ಚೀಫು, ಮಲ್ಬಟ್ಟೆ ಯಾವುದಾದ್ರು ತೊಗೊಳ್ಳಿ, ತೊಂದರೆ ಇಲ್ಲ. ನನಗೆ ಇದರದ್ದು ಹೇಳ್ತೀನಿ ಸ್ಟಾರ್ಚ್ ಯಾವ ರೀತಿ ತೊಗೊಳ್ಳೋದು ಅಂತ ಇದ್ದೀನಿ. ಈ ಕ್ರೀಮ್ನ ಇದನ್ನು ಇದು ಒಂದು ಐದು ನಿಮಿಷ ಆಗಲಿ ಬಿಟ್ಬಿಡೋಣ ರೆಸ್ಟು. ಈಗ ಏನು ಮಾಡೋದು ಅಂತ ಹೇಳ್ತೀನಿ. ನಾನು ಅದೇನು ಕ್ಯಾರೆಟ್ ಸುಮಾರು ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಅದನ್ನು ಜಸ್ಟ್ ಬೇಯಿಸ್ಕೊಂಡಿದ್ದೀನಿ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು. ಇದನ್ನು ಪೇಸ್ಟ್ ಮಾಡ್ಕೊಳ್ತೀನಿ, ಏನೂ ಆ್ಯಡ್ ಮಾಡಿಲ್ಲ ಅದು. ಫ್ರೆಂಡ್ಸ್, ಇಲ್ಲಿ ನೋಡಿ, ನೈಸ್ ಪೇಸ್ಟ್ ಆಗಬೇಕಿದು, ಅಂದರೆ ಶ್ರೀಗಂಧದ ಥರ ಪೇಸ್ಟ್ ಆಗಬೇಕು. ನೋಡಿ ಈಗ ಇದ್ದೀನಿ ತೆಳು ತೆಳುವಾಗಿರೋ ನೀರು ಯಾವುದು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಎಷ್ಟು ನೋಡಿ, ಗಟ್ಟಿ ಗಿಟ್ಟು ಥರ ಕೂತಿದೆ ನೋಡಿ ಇದು. ಇದೇ ಪಿಗ್ಮೆಂಟೇಷನ್ಗೆ ರಾಮಬಾಣ ನೋಡಿ. ಒಂದು ನಿಮಿಷ, ಒಳ್ಳೆ ಕಾರ್ನ್ಸ್ ಅದೇ ಕಾರ್ನ್ ಸ್ಟಾರ್ಚು, ಕಾರ್ನ್ಫ್ಲೋರು ಆ ಟೈಪೇ ನೋಡಿ ಇದು. ಇದು ಇಂಪಾರ್ಟೆಂಟು. ಈಗ ನಾನು ಇದೇನಿದೆಯೋ ಇದೇ ಬೇಕಾಗಿರೋದು ನನಗೆ. ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಇಲ್ಲಿ ಏನು ಮಿಕ್ಸ್ ಮಾಡಿದೆ, ಕ್ಯಾರೆಟ್ ಬೇಯಿಸಿರೋದು ಮತ್ತು ನಮ್ಮ ಆಲೂಗೆಡ್ಡೆದು ಕಾರ್ನ್ ಸ್ಟಾರ್ಚು. ಇದಕ್ಕೆ ನಾನು ನಮ್ಮ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಾದರೆ ನೀವು, ನಾನು ಕ್ಯಾರೆಟ್ನ ಬೇಯಿಸಿದ್ದೀನಲ್ಲ, ನೀವು ತುರಿದು ಅದರ ರಸ ತಗೊಂಡು ನೀವು ಯೂಸ್ ಮಾಡ್ಬೋದು. ಎಷ್ಟು ಸ್ಮೂತಾಗಿದೆ ನೋಡಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ನಮ್ಮ ಕ್ಯಾರೆಟ್ ಕ್ರೀಮ್ ರೆಡಿ ಇದೆ, ಆಯಿತಾ? ಇದು ಪಿಗ್ಮೆಂಟೇಷನ್ ಅವ್ರು ಮಾಡ್ಕೊಡ್ಬೇಕು. ಇದಕ್ಕೆ ಒಂದು ಪ್ಯಾಕ್ ಮಾಡಿದ್ದೀನಿ. ಏನು ಅಂದರೆ, ಆ ಕ್ಯಾರೆಟ್ ಪೇಸ್ಟ್ ಏನು ಮಾಡ್ಕೊಂಡಿದ್ನೋ ಅದರ ರಸ ತಗೊಂಡು ಮುಲ್ತಾನಿ ಪ್ಲಸ್ ಸ್ಯಾಂಡಲ್ ಮಿಕ್ಸ್ ಮಾಡಿದ್ದೀನಿ. ಓಕೆ, ಆ ಪ್ಯಾಕಿಗೆ. ಈಗ ಬನ್ನಿ ಇವತ್ತಿನ ವೀಡಿಯೋ. ಫಸ್ಟು ನಮ್ಮ ಫೇವ್ರೆಟ್ಟು ಪಿಗ್ಮೆಂಟೇಷನ್ ಅವ್ರಿಗೆ ಫೇವ್ರೆಟ್ ಆಗಿರೋ ನಮ್ಮ ನಲಪಮ ನಲಪ ಮರಾಠಿ ಕೇರಳ ಟೀ ಆಯಿಲ್ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋಣ. ಒಂದು two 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 to three minutes ಮುಖ ವಾಶ್ ಆಗಿರಲಿ. ಕಡಲೆ ಹಿಟ್ಟು ದಯವಿಟ್ಟು ಕಡ್ ನಿಮಗೆ ಬೇಗ ವಾಸಿ ಆಗಬೇಕು ಪಿಗ್ಮೆಂಟೇಷನು. ನೀವು ನಲಪ ಮರಾಡಿ ಯೂಸ್ ಮಾಡ್ತಿದ್ದೀರಾ ಅಂದರೆ ಒಂದು ಸೀಕ್ರೆಟ್ ಹೇಳ, ಕಡಲೆ ಹಿಟ್ಟು ಬಳಸಿ, ಇಲ್ಲ ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಬಳಸಿ. ನಾನು ಒಂದು ವೀಡಿಯೋ ಮಾಡಿದ್ದೀನಿ, ಬೇಕು ಅಂದರೆ ಹೇಳಿ ಮತ್ತೆ ಮಾಡ್ತೀನಿ ಆ ಪೌಡ್ರನ್ನ. ಎಲ್ಲದಕ್ಕಿಂತ ಬೆಸ್ಟು ಅದು ರಾ ಮೆಟೀರಿಯಲ್ಸ್ ಎಲ್ಲ ಥರ ತಲೆನೋವಿದೆ ಕಡಲೆ ಹಿಟ್ಟು. ಟೂ ಮಿನಿಟ್ಸ್ ಮಸಾಜ್ ಮಾಡೋದನ್ನ ಅದು ಪೆನಿಟ್ರೇಟ್ ಆಗಬೇಕು. ಈಗ ನಮ್ಮ ಈ ಜಾದು ಹೂವಿನ ಇದು ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಬಗ್ಗೆ ನಾನು ಹೇಳೋದೇ ಬೇಡ. ಕ್ಯಾರೆಟು ಮತ್ತು ಆಲೂಗೆಡ್ಡೆದು ಸ್ಟಾರ್ಚ್, ಇದು ಪಿಗ್ಮೆಂಟೇಷನ್ ಅವ್ರು ಮಾತ್ರ ಫ್ರೆಂಡ್ಸ್. ಏಮಾ ನಮಗೆ ಪಿಗ್ಮೆಂಟೇಷನ್ ಇಲ್ಲ, ನಿನ್ನ ಥರ ಇದೆ ಸ್ಕಿನ್ನು ಅಂದರೆ ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಳಿ. ಸೊ ಒಂದು ಟೂ ಮಿನಿಟ್ಸ್ ಈ ಕ್ರೀಮ್ನ ಸ್ಟೋರ್ ಮಾಡಿ ಇಡ್ಬೋದು, ಏನೂ ತೊಂದರೆ ಇಲ್ಲ. ಸೊ ಇದರಲ್ಲೇ ಒಂದು ಪ್ಯಾಕ್ ತೋರಿಸ್ತೀನಿ ನಾನು ನಿಮಗೆ. ಧಾರಾಳವಾಗಿ ಹಾಕ್ಕೊಳ್ಳಿ, ಮಸಾಜ್ ಮಾಡಿ. ಫಸ್ಟು ನಲಪ ಮರಾಡಿ ಮಾಡಿ ಇದನ್ನು ಮಾಡಿ. ಓಕೆನಾ?
ಇನ್ನೂ ಮಸಾಜ್ ಮಾಡಬೇಕು ಫೈವ್ ಮಿನಿಟ್ಸ್. ನೋಡಿ ಇಲ್ಲಿ ನಿಮಗೊಂದು ಜಾದು ತೋರಿಸ್ತೀನಿ. ಸೊ ಅದಕ್ಕೆ ಒಂದು ಐದು ನಿಮಿಷ ಟೈಮ್ ತೊಗೊಂಡು ಚೆನ್ನಾಗಿ ಮಸಾಜ್ ಮಾಡಿ. ಚೆನ್ನಾಗಿ. ನಿಮ್ಗೆ ಏನಾದ್ರು ಓಪನ್ ಪೋರ್ಸ್ ಇದ್ದರೆ ತೊಂದರೆ ಇಲ್ಲ, ಮಾಡ್ಬೋದು. ಪಿಂಪಲ್ಸ್ ಇರೋರು ಅಷ್ಟೇ ಧಾರಾಳವಾಗಿ ಮಾಡ್ಬೋದು. ಈಗ ಒಂದು ಫೈವ್ ಮಿನಿಟ್ಸ್ ಆಗಿದೆ. ಇದನ್ನು ವಾಶ್ ಮಾಡಿ ವಾಶ್ ಮಾಡ್ಬೋದು ಒಂದು ಸಲ. ನಾನು ಸ್ವಲ್ಪ ಕ್ರೀಮ್ ಜಾಸ್ತಿ ಮಾಡಿಟ್ಕೊಂಡಿದ್ದೀನಿ, ಯಾಕಂದರೆ ಕೈಗೆ ಕಾಲಿಗೆಲ್ಲ ಅಪ್ಲೈ ಮಾಡೋಣ ಅಂತ. ಸೊ ಈಗ ನಾನು ಆ ಕ್ಯಾರೆಟ್ ರಸ ಏನಿದೆಯೋ ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಫ್ರೆಂಡ್ಸ್, ಆ ಕ್ಯಾರೆಟ್ ಏನಿದೆ ನೋಡಿ, ಅದ್ರದ್ದು ಜ್ಯೂಸ್ ತಗೊಳ್ತಾ ಇದ್ದೀನಿ ನಾನು. ಸಾಕು ನನಗಿಷ್ಟೇ ಜ್ಯೂಸು. ಇದಕ್ಕೆ ನಾನು ನಮ್ಮ ಇದಕ್ಕೆ ರೋಸ್ ವಾಟ್ರು ಏನು ಮಿಕ್ಸ್ ಮಾಡಬಾರ್ದು, ಬರೀ ಕ್ಯಾರೆಟ್ ಜ್ಯೂಸು, ಸ್ಯಾಂಡಲ್ವುಡ್ಡು ಮತ್ತು ಮುಲ್ತಾನಿ ಮಿಕ್ಸ್ ಇರೋ ಪ್ಯಾಕ್ ಸಿಗುತ್ತೆ ನಿಮಗೆ, ಅಥವಾ ಸಪ್ರೇಟ್ ಸಪ್ರೇಟಾಗೂ ತೊಗೋಬೋದು. ನನಗೆ ಮಿಕ್ಸ್ ಇರೋದು ಸಿಕ್ತು. ಸೊ ಆದಷ್ಟು ತೆಳ್ಳಕ್ಕಿರಲಿ ಪ್ಯಾಕು, ತಿನ್ನಾಕ ಹಾಕಬೇಡಿ. ಬರೀ ಕ್ಯಾರೆಟ್ ರಸದಲ್ಲಿ ಇದನ್ನು ಪ್ಯಾಕ್ ಮಾಡಿರ್ಬೇಕು. ಬೆಟರ್ ಅಂದರೆ ಸ್ನಾನಕ್ಕೆ ಹೋಗೋಕೆ ಮುಂಚೆ ಇದನ್ನು ಮಾಡ್ಕೊಳ್ಳಿ, ಅಥವಾ ಬೆಳಗ್ಗೆ ಟೈಮ್ ಇರಲ್ಲ ಅಂದರೆ ಸಂಜೆ ವರ್ಕಿಂದ ಬಂದು ಹಾಕೊಳ್ಳಿ. ನಾನು ಫುಲ್ಲು ಫೇಸ್ ಅಪ್ಲೈ ಮಾಡಿದ್ದೀನಿ. ಸೊ ಇದು ಡ್ರೈ ಆಗಲಿ, ಒಂದು ಐದು ನಿಮಿಷಕ್ಕೆ ಮುಂಚೆ ನಿಮ್ಮ ಜೊತೆ. ಫ್ರೆಂಡ್ಸ್, ಆಲ್ಮೋಸ್ಟ್ ನನಗೆ ಸ್ಕಿನ್ನು ಟೈಟಾಗಿ ಆದಂಗಿದೆ. ಸೊ ಇಮ್ಮಿಡಿಯೇಟ್ ಗ್ಲೋ ಬರುತ್ತೆ. ನಾನು ಹೇಳಿದಂಗೆ ಇದು ಪಿಗ್ಮೆಂಟೇಷನ್ ಇರೋರು ಯೂಸ್ ಮಾಡ್ಬೋದು. ನಮಗೆ ಪಿಗ್ಮೆಂಟೇಷನ್ ಇಲ್ಲ ಹೇಮಾ, ನಿನ್ನಂಗೆ ಬಂದು ಹೋಗಿದೆ, ಧಾರಾಳವಾಗಿ ಯೂಸ್ ಮಾಡಿ. ನಮಗೆ ಪಿಗ್ಮೆಂಟೇಷನೇ ಇಲ್ಲ ಅನ್ನೋರು ಯೂಸ್ ಮಾಡ್ಬೋದು. ಎಲ್ಲೂ ರೂಲ್ಸ್ ಇಲ್ಲ, ಬರೀ ಪಿಗ್ಮೆಂಟೇಷನ್ ಇರೋರೇ ನಲಪ ಮಾಡ ಮರಾಡಿ ಯೂಸ್ ಮಾಡಬೇಕು ಅಂತ. ಅದು ಆ್ಯಕ್ಚುಲಿ ಸ್ಕಿನ್ ಬ್ರೈಟ್ನಿಂಗು, ಬಟ್ ನಲಪ ಮರಾಡಿ ವರ್ಕ್ ಆಗುತ್ತೆ ಅದು, ಅಂದರೆ ಪಿಗ್ಮೆಂಟೇಷನ್ಗೆ. ಇವಾಗ ನನಗೆ ಪಿಗ್ಮೆಂಟೇಷನ್ ಇಲ್ಲ, ಬಟ್ ಅಂದ್ರೂ ನಾನು ನಲಪ ಮರಾಡಿ ಯೂಸ್ ಮಾಡ್ತೀನಿ. ಒಂದಿನ ನಲಪ ಮರಾಡಿ ಯೂಸ್ ಮಾಡ್ತೀನಿ, ಬಟ್ ಎಲ್ಲ ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ಒಂದಿನ ನಲಪ ಮರಾಡಿ, ಒಂದಿನ ಸ್ಕಿನ್ ವೈಟ್ನಿಂಗ್ ಆಯಿಲ್ ತೊಗೊಂಬಂದಿದ್ದಲ್ಲ ನಲಪ ಮರಮ್, ಅದನ್ನು ಯೂಸ್ ಮಾಡ್ತಿದ್ದೀನಿ.
ನೋಡಿ. ಸೊ ಅದಕ್ಕೆ ನಾನು ಬರೀ ಮ ಮುಲ್ತಾನಿ ಮಿಟ್ಟಿನ ಸಜೆಸ್ಟ್ ಮಾಡಲ್ಲ. ಮುಲ್ತಾನಿ ಮಿಟ್ಟಿ ಜೊತೆ ಸ್ಯಾಂಡಲು ಎರಡೂ ಒಳ್ಳೆ ಬ್ರೈಟ್ನಿಂಗ್ ಕೊಡುತ್ತೆ ಫೇಸ್ಗೆ. ನಿಮ್ಗೆ ಎರಡೂ ಮಿಕ್ಸ್ ಸಿಕ್ಕಿದ್ರೆ ಸಂತೋಷ, ಇಲ್ಲಾಂದರೆ ಅದೊಂದು ಅರ್ಧ ಚಮಚ ಇದೊಂದು ಅರ್ಧ ಚಮಚ ಹಾಕಲೇಬೇಕು. ಸ್ಯಾಂಡಲ್ವುಡ್ ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಅವೈಲೇಬಲ್ ಇದೆ. ಬೈ ಮಾಡೋಂಗಿರೋ ಬೈ ಮಾಡಿ. ಸೊ ಇದು ಮಾಡಿಬಿಟ್ಟು ಆರಾಮಾಗಿ ಸ್ನಾನಕ್ಕೆ ಹೋಗ್ಬೋದು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಬ್ರೈಟ್ನೆಸ್ ನೋಡಿ ಯಾವ ರೀತಿ ಇದೆ ಅಂತ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಸಂಜೆ ಒಂದು ಅದ್ಭುತವಾದ ವೀಡಿಯೋ ಬರುತ್ತೆ ಅಂತ ಹೇಳ್ತಾ ಹೋಗ್ಬರಲ್ಲ.